ಲಿಂಗಾಯತರಿಗೆ ಈ ಜಾತಿ ಗಣತಿಯ ವರದಿಯಲ್ಲಿ ಯಾವ ರೀತಿ ಅನ್ಯಾಯ ಆಗಿದೆಯೋ ಅದೇ ರೀತಿಯಲ್ಲಿ ಒಕ್ಕಲಿಗರಿಗೂ ಕೂಡ ಅನ್ಯಾಯ ಆಗಿದೆ ಅನ್ನುವಂಥ ಒಂದು ಮಾತು ಕೇಳಿ ಬಂದಿದೆ. ಅದು ಕೂಡ ಕಾಂಗ್ರೆಸ್ಸಿನ ಸಚಿವ ಸಂಪುಟದ ಪ್ರಮುಖ ಸಚಿವರಿಂದಲೇ ಕೇಳಿ ಬಂದಿದೆ. ಹಾಗಾಗಿ ಸಂಪುಟದಲ್ಲಿರುವಂಥ ಲಿಂಗಾಯತ ಸಚಿವರು, ಒಕ್ಕಲಿಗ ಸಚಿವರು ಕೂಡ ಈ ಒಂದು ವರದಿಯಲ್ಲಿ ದೋಷ ಇದೆ, ಈ ವರದಿ ಸಮರ್ಪಕವಾಗಿಲ್ಲ, ಇದನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕು ಅನ್ನುವಂಥ ಒಂದು ಅಭಿಪ್ರಾಯವನ್ನು ಆ ಸಚಿವರು ಕೂಡ ಹೊಂದಿರುವುದರಿಂದ 17ನೇ ತಾರೀಕಿನ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಏನು ತೀರ್ಮಾನ ಆಗ್ತದೋ ಅದನ್ನು ನಾವು ಕಾದು ನೋಡೋಣ.
ಒಂದು ವೇಳೆ ಮಂಡನೆ ಆದರೆ ಹೋರಾಟ
ಒಂದು ವೇಳೆ ವ್ಯತಿರಿಕ್ತ ಪರಿಣಾಮ ಬಂದರೆ ಸಮಾಜದ ಎಲ್ಲ ಪ್ರಮುಖರು ಒಂದು ಕಡೆ ಸೇರಿ ಅದಕ್ಕೆ ಏನು ಮಾಡಬೇಕು, ಯಾವ ರೀತಿ ಅದನ್ನು ಸರಿಪಡಿಸಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಪರಿಶೀಲನೆ ಮಾಡಿ ಆಮೇಲೆ ಒಂದು ತೀರ್ಮಾನವನ್ನು ಮಾಡ್ತೀವಿ. ಆಗ್ತಾರ ಅದೇ ಹೇಳಿದ್ಮೇಲೆ ಮೀಸಲಾತಿ ಪ್ರಲೋಭನೆಯಿಂದ ಕೆಲವು ಜನ ಲಿಂಗಾಯತ್ ಅಂತ ಬರೆಸಿಲ್ಲ, ಅದು ಕೂಡ ಆಗಿರ್ಬೋದು. ಮತ್ತು ಭಾಳ ಆಗಿದಾವೆ ಪಂಗಡ, ಅದು ಮೀಸಲಾತಿ ಕಾರಣಕ್ಕಾಗಿ ಒಂದು.
ಒಳಪಂಗಡ ಎಲ್ಲ ಡಿವೈಡ್ ಆಗ್ಬಿಟ್ಟವಲ್ರಿ ಸರ್, ಹಿಂಗಾಗಿ ಅದ್ರ ಸಂಖ್ಯೆ ಕಡಿಮೆ.
ಎರಡನೇದ್ದು, ಈ ಒಂದು ಲಿಂಗಾಯತರ ಪ್ರತಿಯೊಂದು ಮನೆಗೂ ಈ ಸಮೀಕ್ಷೆ ಮಾಡೋರು ಬಂದಿಲ್ಲ ಅನ್ನೋದು ಒಂದು ಆರೋಪ ಇದೆ.
ಹೌದು
ಭಾಳ ದಿನಗಳ ಹಿಂದೆ, ಸುಮಾರು 7-8 ತಿಂಗಳ ಹಿಂದೆಯೇ ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಅಧ್ಯಕ್ಷರಾಗಿರುವಂಥ ಶಾಮನೂರು ಶಿವಶಂಕರಪ್ಪನವರು ಈ ಬಗ್ಗೆ ವಿರೋಧ ವ್ಯಕ್ತಪಡಿಸಿರುವುದು ತಮಗೆಲ್ಲ ಗೊತ್ತಿರುವಂಥ ಸಂಗತಿ.
ಹಲೋ, ಹಾಂ ಹೇಳಿ.
ಆಗಿನ್ನೂ ವರದಿಯನ್ನು ಸರ್ಕಾರ ಸ್ವೀಕರಿಸದೇ ಇರುವುದರಿಂದ ಆ ಬಗ್ಗೆ ಯಾವುದೇ ಚರ್ಚೆ ಆಗಿರಲಿಲ್ಲ.
ಹಾಂ
ಈಗ ಆ ವರದಿಯನ್ನು ಸ್ವೀಕರಿಸಿ ಸರ್ಕಾರ ತನ್ನ ಅಭಿಪ್ರಾಯವನ್ನು ತಿಳಿಸಿದ ಮೇಲೆ ಈ ಎಲ್ಲ ಈ ಜಾತಿಗಳನ್ನು ಕೂಡಿಸೋದು ಕರ್ನಾಟಕದ ಜನಸಂಖ್ಯೆ ಅಷ್ಟಾರು ಆಗ್ತೈತೋ ಇಲ್ಲೋ ಅಂತ ವಿಚಾರ ಮಾಡಕತ್ತಿದ್ವಿ.
ನೀವೇನ CM ಏನಾರ ಭೇಟಿ ಆಗ್ತಾರ ಈ ವರದಿಗೆ?
ಈಗ ಸುಮಾರು ಒಂದು 6 ಕೋಟಿ ಕನ್ನಡಿಗರಿದ್ದೀವಿ ನಾವು.
ಹೌದು, ನೀವು ಆ ಥರದ್ದು ಏನಾದ್ರೆ ಇಲ್ಲ ಹೊರಗೆ ಬರೋಕ್ಕಿಂತ ಮುಂಚೆ ಏನಾದರೂ.
ಇದು ವರದಿ ಇನ್ನೂ ಹೊರಗೆ ಬಿದ್ದಿಲ್ಲ, ಅದು ಸುಮ್ಮ ಮುಖ್ಯಾಂಶಗಳು ಮಾತ್ರ ಬಂದಾವ. ಈಗ ಟ್ರೇಲರ್ ಬಿಟ್ಟಾರೆ, ಸಿನಿಮಾ ಬಂದ ಮೇಲೆ ನೋಡೋಣ ಅದನ್ನು.
ಹೌದು ಹೌದು, ಸಿನಿಮಾ ಬಂದ ನಂತರ ಮುಂದಿನ ಹೋರಾಟ.
ಮುಂದಿನ ಹೋರಾಟ, ಹಾಂ, ಪಿಕ್ಚರ್ ಬಾಕಿ.
ಪಿಕ್ಚರ್ ಬಾಕಿ ಐತೆ.
ಬರ್ರಿ ಬರ್ರಿ. ಕರ್ನಾಟಕ ಸರ್ಕಾರವು ಇತ್ತೀಚೆಗೆ ಜಾತಿಗಣತಿಗೆ ಸಂಬಂಧಪಟ್ಟಿರುವಂಥ ವರದಿಯನ್ನು ಸ್ವೀಕರಿಸಿ ಸಚಿವ ಸಂಪುಟದ ಸಭೆಯಲ್ಲಿ ಆ ಬಗ್ಗೆ ಚರ್ಚೆಯನ್ನು ಮಾಡಿರುವಂಥದ್ದು. ಅದರ ಜೊತೆಗೆ ಬರುವ 17ನೇ ತಾರೀಕಿನಂದು ಮತ್ತೆ ಆ ಕುರಿತು ವಿಶೇಷವಾಗಿರುವಂಥ ಸಂಪುಟ ಸಭೆಯನ್ನು ಕರೆದಿರುವುದು ಈಗಾಗಲೇ ಮಾಧ್ಯಮಗಳಲ್ಲಿ ವರದಿಯಾಗಿದೆ.
ಆ ವರದಿಯ ಪ್ರಮುಖ ಅಂಶಗಳು ಕೂಡ ದಿನಪತ್ರಿಕೆಗಳಲ್ಲಿ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮಗಳಲ್ಲಿ ಪ್ರಕಟಗೊಂಡು ಈ ಜಾತಿ ಗಣತಿಯ ವರದಿ ಬಗ್ಗೆ ಸಾರ್ವಜನಿಕರಲ್ಲಿ ಅನೇಕ ಸಂದೇಹಗಳನ್ನು ಹುಟ್ಟುಹಾಕಿದೆ. ಸುಮಾರು 7-8 ವರ್ಷಗಳ ಹಿಂದೆ ಈ ಒಂದು ವರದಿ ಸಿದ್ಧಪಡಿಸಲಾಗಿದ್ದರೂ ಕೂಡ ಆ ಜಾತಿಗಣತಿಯ ವರದಿ ಸಮರ್ಪಕವಾಗಿಲ್ಲ. ಆ ವರದಿಯನ್ನು ಸಿದ್ಧಪಡಿಸಿರುವಂಥ ವ್ಯಕ್ತಿಗಳು ಕರ್ನಾಟಕದ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ಸಂಪರ್ಕಿಸಿಲ್ಲ ಅನ್ನುವಂಥ ಒಂದು ಆರೋಪ ಮೊದಲಿನಿಂದಲೂ ಕೂಡ ಕೇಳಿಬಂದಿರುವಂಥದ್ದು. ಇವತ್ತು ಆ ವರದಿಯ ಮುಖ್ಯಾಂಶಗಳು ಪ್ರಕಟವಾಗಿರುವಂಥ ಹಿನ್ನೆಲೆಯಲ್ಲಿ ಬಹುತೇಕ ಕರ್ನಾಟಕದಲ್ಲಿ ಲಿಂಗಾಯತರು ಬಹುಸಂಖ್ಯಾತರು ಅನ್ನುವಂಥ ಒಂದು ವಿಚಾರ ಎಲ್ಲರಿಗೂ ತಿಳಿದಿರುವಂಥ ಸಂಗತಿ. ನಂತರದ ಸ್ಥಾನ ಒಕ್ಕಲಿಗರದು, ನಂತರ ಇನ್ನೂ ಅನೇಕ ಜಾತಿಗಳಿಗೆ ಸಂಬಂಧಪಟ್ಟಿರುವಂಥ ವ್ಯಕ್ತಿಗಳು ಸ್ಥಾನವನ್ನು ಪಡೆದಿರುವಂಥದ್ದು ಈವರೆಗೆ ನಾವೆಲ್ಲ ನಂಬಿಕೊಂಡು ಬಂದಿರುವಂಥ ಮತ್ತು ತಿಳಿದುಕೊಂಡಿರುವಂಥ ಸಂಗತಿ. ಆದರೆ ಇತ್ತೀಚಿನ ಈ ವರದಿಯ ಮುಖ್ಯಾಂಶಗಳನ್ನು ಗಮನಿಸಿದಾಗ ಲಿಂಗಾಯತರ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿರುವುದು ನಮಗೆ ಕಂಡುಬರ್ತದೆ. ಅದರಲ್ಲೂ ವಿಶೇಷವಾಗಿ ಲಿಂಗಾಯತರು ಮೀಸಲಾತಿಗಾಗಿ ಈ ಒಂದು ಲಿಂಗಾಯತ ಅನ್ನುವಂಥ ಜಾತಿಯ ಹೆಸರನ್ನು ಬರೆಸಲಾರ್ದನೆ ಉಪಜಾತಿಗಳ ಹೆಸರನ್ನು ಬರೆಸಿರುವಂಥದ್ದು ಕೂಡ ಕಾರಣವಾಗಿರ್ಬೋದು. ಆದರೂ ಕೂಡ ಈ ಜಾತಿಗಣತಿಯನ್ನು ಮಾಡುವಂಥ ವ್ಯಕ್ತಿಗಳು ಪ್ರತಿಯೊಬ್ಬರನ್ನು ಸಂಪರ್ಕಿಸಿ ನೈಜವಾಗಿರುವಂಥ ವರದಿಯನ್ನು ಸಿದ್ಧಪಡಿಸಿಲ್ಲ ಅನ್ನುವಂಥ ಒಂದು ಆರೋಪ ಇರುವಂಥ ಹಿನ್ನೆಲೆಯಲ್ಲಿ ಮತ್ತು ಇಂಥ ಒಂದು ದೋಷಪೂರಿತವಾಗಿರುವಂಥ ಜನಗಣತಿಯನ್ನು ಸರ್ಕಾರ ಒಪ್ಪಿಕೊಳ್ಳುವುದರಿಂದ ಅನೇಕರಿಗೆ ಇದರಿಂದ ಅನ್ಯಾಯ ಆಗ್ಬೋದು. ಬೇರೆ ಬೇರೆ ಕಾರಣಗಳಿಗಾಗಿ, ಅದು ಶಿಕ್ಷಣ ಇರ್ಬೋದು, ರಾಜಕಾರಣ ಇರ್ಬೋದು, ಅಥವಾ ಉದ್ಯೋಗ ವ್ಯವಸಾಯ ಏನೇ ಇರ್ಬೋದು, ಇಂಥ ಅನೇಕ ಕಾರಣಗಳಿಗಾಗಿ ಇವತ್ತು ಅನೇಕ ಜಾತಿ ಉಪಜಾತಿಗಳವರಿಗೆ ಅನ್ಯಾಯ ಆಗ್ಬೋದು. ಅದರ ಜೊತೆಗೆ ಸುಮಾರು ನೂರಾರು ಉಪಜಾತಿಗಳನ್ನು ಈ ಒಂದು ಸಮೀಕ್ಷೆಯಲ್ಲಿ ವರದಿಯನ್ನು ಸಿದ್ಧಪಡಿಸುವಂಥ ವ್ಯಕ್ತಿಗಳು ಕೈ ಬಿಟ್ಟಿರುವಂಥದ್ದು ಕೂಡ ಅತ್ಯಂತ ಆಘಾತಕಾರಿಯಾಗಿರುವಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರ ಸ್ವೀಕಾರ ಮಾಡಿರುವಂಥ ಈ ಜಾತಿಗಣತಿಯ ವರದಿ ಅದು ಸಮರ್ಪಕವಾಗಿಲ್ಲ. ಅನೇಕ ಜನ ಹಿರಿಯರು ಈ ವಿಷಯದಲ್ಲಿ ಪರಿಣಿತರಾಗಿರುವಂಥ ವ್ಯಕ್ತಿಗಳು ಮತ್ತೊಮ್ಮೆ ಸಮೀಕ್ಷೆ ನಡೆಸಿ ಈ ಒಂದು ಜಾತಿ ಗಣತಿಯ ವರದಿಯನ್ನು ಸಿದ್ಧಪಡಿಸಬೇಕು ಅನ್ನುವಂಥ ಒಂದು ಆಶಯವನ್ನು ವ್ಯಕ್ತಪಡಿಸಿರುವಂಥ ಹಿನ್ನೆಲೆಯಲ್ಲಿ ಸರ್ಕಾರ ಸಮಾಜದ ಹಿತದೃಷ್ಟಿಯಿಂದ ಮತ್ತು ಅನ್ಯಾಯಕ್ಕೆ ಒಳಗಾಗಿರುವಂಥ ವ್ಯಕ್ತಿಗಳ ಜಾತಿಗಳ ಹಿತದೃಷ್ಟಿಯಿಂದ ಮತ್ತೊಮ್ಮೆ ಅದನ್ನು ಪರಿಶೀಲಿಸಬೇಕು ಅಂಥೇಳಿ ಈ ಮೂಲಕ ಸರ್ಕಾರವನ್ನು ನಾವು ಆಗ್ರಹಿಸ್ತೇವೆ. ಅದೇ ಹೇಳಿದ್ನಲ್ಲ, ಈಗ ಇದು ವರದಿ ಸಮರ್ಪಕವಾಗಿಲ್ಲದೆ ಇರುವುದರಿಂದ ನಾವು ಒಂದು ಉದಾಹರಣೆ ಹೇಳಬೇಕು ಅಂದರೆ, ಲಿಂಗಾಯತರ ಜನಸಂಖ್ಯೆ ಒಂದು ಅಂದಾಜಿನ ಪ್ರಕಾರ 1.5 ಕೋಟಿಗಿಂತಲೂ ಹೆಚ್ಚು ಅನ್ನುವಂಥದ್ದು ಎಲ್ಲರಿಗೂ ತಿಳಿದಿರುವಂಥ ಸಂಗತಿ. 1.5 ಕೋಟಿಗಿಂತಲೂ ಹೆಚ್ಚು ಲಿಂಗಾಯತರಿರುವಂತಹ ಸಂದರ್ಭದಲ್ಲಿ ಲಿಂಗಾಯತರ ಸಂಖ್ಯೆಯನ್ನು ಕೇವಲ 72 ಲಕ್ಷಕ್ಕೆ ಇಳಿಸಿರುವಂಥದ್ದು ನಿಜಕ್ಕೂ ಆಘಾತಕಾರಿಯಾಗಿರುವಂಥ ಒಂದು ಸಂದರ್ಭ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಬೇರೆ ಬೇರೆ ಜಾತಿಗಳವರು ಮುನ್ನೆಲೆಗೆ ಬಂದಿರುವಂಥದ್ದು, ಹೆಚ್ಚಿನ ಸಂಖ್ಯೆಯನ್ನು ಪಡೆದಿರುವಂಥದ್ದು ಸಹಜವಾಗಿಯೇ ನಮಗೆ ಗೊತ್ತಾಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಇದನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಿ ನೈಜವಾಗಿರುವಂಥ ಒಂದು ವರದಿಯನ್ನು, ಯಾರಿಗೂ ಅನ್ಯಾಯವಾಗದೇ ಇರುವಂಥ ಒಂದು ವರದಿಯನ್ನು ಸರ್ಕಾರ ಸಿದ್ಧಪಡಿಸಿ ಆ ಮೂಲಕ ಅದರ ಯೋಜನೆಯನ್ನು ಪೂರ್ಣಗೊಳಿಸಬೇಕು ಅಂಥೇಳಿ ಈ ಮೂಲಕ ಕೇಳ್ಕೊಳ್ತೇವೆ. ಈ ಜಾತಿ ಗಣತಿಯನ್ನು ಮಾಡಿರುವಂಥ ಉದ್ದೇಶ ಏನು ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಅಥವಾ ಬಹಿರಂಗದಲ್ಲಿ ಹೇಳೋದೊಂದು, ಒಳಗಡೆ ಏನಾದರೂ ಒಂದು ಉದ್ದೇಶ ಇಟ್ಟುಕೊಂಡು ಮಾಡಿರ್ಬೋದು. ಯಾಕಂದರೆ ಇಂಥ ಒಂದು ಜಾತಿ ಗಣತಿ ಆಧಾರದಲ್ಲಿ ಸರ್ಕಾರ ಯಾವ್ಯಾವ ಯೋಜನೆಗಳನ್ನು ಯಾವ್ಯಾವ ರೀತಿ ಅನುಷ್ಠಾನಗೊಳಿಸಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡಿರ್ಬೋದು. ಇಂಥ ಯೋಜನೆಗಳನ್ನು ಅನುಷ್ಠಾನಗೊಳಿಸುತ್ತಿರುವಂಥ ಸಂದರ್ಭದಲ್ಲಿ ಅಥವಾ ಜಾತಿ ಉಪಜಾತಿಗಳವರಿಗೆ ಮೀಸಲಾತಿಯನ್ನು ಕೊಡುವಂಥ ಸಂದರ್ಭದಲ್ಲಿ ನೈಜ ಜಾತಿಗಳಿಗೆ ಉಪಜಾತಿಗಳಿಗೆ ಅನ್ಯಾಯ ಆಗಬಾರದು ಅನ್ನೋದೇ ನಮ್ಮ ಉದ್ದೇಶ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳುತ್ತೆ.
ಈ ವರದಿ ಇದಕ್ಕೆ ತಮ್ಮ ವಿರೋಧ ಇದೆ.
ಬಹುತೇಕ ಲಿಂಗಾಯತರ ವಿರೋಧ ಇದೆ. ಸಚಿವ ಸಂಪುಟದಲ್ಲಿ ಇರುವಂಥ ಕಾಂಗ್ರೆಸ್ಸಿನ ಮಂತ್ರಿಗಳ ವಿರೋಧವೂ ಕೂಡ ಇದಕ್ಕಿದೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಇನ್ನು ವಿರೋಧ ಪಕ್ಷದವ್ರ ವಿರೋಧ ಅಂತರೂ ಸಹಜವಾಗಿಯೇ ಇರ್ತದೆ, ಯಾಕಂದ್ರೆ ಅವ್ರ ಹೆಸರೇ ವಿರೋಧ ಪಕ್ಷ. ಇವಾಗ ಸರ್ಕಾರದ ಒಂದು ಭಾಗವಾಗಿರುವಂಥ ಸರ್ಕಾರದ ಸಚಿವರೇ ಈ ವರದಿ ಸಮರ್ಪಕವಾಗಿಲ್ಲ ಅಂತ ಹೇಳುವಂಥ ಈ ಸಂದರ್ಭದಲ್ಲಿ ಅದು ಸಮರ್ಪಕವಾಗಿದೆ ಅಂತ ಯಾರೂ ಹೇಳಲಾರರು. ಆ ಒಂದು ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಸರ್ಕಾರ ಪರಿಶೀಲನೆ ಮಾಡಬೇಕು ಅನ್ನೋದೇ ನಮ್ಮ ಆಗ್ರಹ. ನಮ್ಮ ವೈಯಕ್ತಿಕವಾಗಿರುವಂಥ ನಿಲುವೇನಿಲ್ಲ, ಸಮಾಜ ಇದು ಸಮಾಜಕ್ಕೆ ಸಂಬಂಧಪಟ್ಟಿರುವಂಥದ್ದು, ಇಡೀ ಸಮುದಾಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಆ ಸಂದರ್ಭದಲ್ಲಿ ಸಮುದಾಯದ ಅನೇಕ ಜನ ಪ್ರಮುಖರಿರ್ತಾರೆ, ಗಣ್ಯ ವ್ಯಕ್ತಿಗಳಿರ್ತಾರೆ, ಮಠಾಧಿಪತಿಗಳಿರ್ತಾರೆ. ನಾವೆಲ್ಲರೂ ಸಮಾಲೋಚನೆ ಮಾಡಿ ಆ ಬಗ್ಗೆ ತೀರ್ಮಾನ ಮಾಡ್ತೀವಿ.
Tontadarya Mutt ದ ನಿಲುವು ಏನಂದ್ರೆ ಯಾರಿಗೂ ಅನ್ಯಾಯ ಆಗಬಾರ್ದು, ಯಾವ ಜಾತಿಗಳವ್ರಿಗೂ ಕೂಡ ಈ ಒಂದು ಜಾತಿ ವರದಿ ಸಮೀಕ್ಷೆಯಿಂದ ಅನ್ಯಾಯ ಆಗಬಾರ್ದು, ಎಲ್ಲರಿಗೂ ನ್ಯಾಯ ಸಿಗಬೇಕು, ಸಾಮಾಜಿಕ ನ್ಯಾಯದ ಪರ ಸರ್ಕಾರ ಇರಬೇಕು ಅಂಥೇಳಿ ತೋಂಟದಾರ್ಯ ಮಠದ ಮಠಾಧಿಪತಿಯಾಗಿ ನಾನು ಕೇಳ್ಕೊತೇನೆ.
ಈಗ ಒಂದು ಬಹುಸಂಖ್ಯಾತರನ್ನ ಅಲ್ಪಸಂಖ್ಯಾತರನ್ನ ಆಗಿದೆ, ಅಲ್ಪಸಂಖ್ಯಾತರು ಬಹುಸಂಖ್ಯಾತರಾಗ್ಬಿಟ್ಟಾರೆ ಈ ವರದಿ.
ಅದರ ಹಿಂದೆ ಏನಾದರೂ ರಾಜಕೀಯ ಉದ್ದೇಶಗಳಿರ್ಬೋದು, ಆದರೆ ಅದು ನಮಗೂ ಗೊತ್ತಾಗಲ್ಲ.
ಅದರಿಂದ ಏನಾದ್ರು ಷಡ್ಯಂತ್ರ ಇದೆಯಾ?
ಆದರೆ ನಾವೇನು ಕೇಳಬೇಕಾಗಿರೋದು, ಯಾರಿಗೂ ಅನ್ಯಾಯ ಆಗಬಾರ್ದು, ನೈಜವಾಗಿರುವಂಥ ವರದಿ ಪ್ರಕಟ ಆಗಬೇಕು. ಒಂದು ಅಂದಾಜಿನ ಪ್ರಕಾರ 1.5 ಕೋಟಿಗಿಂತಲೂ ಲಿಂಗಾಯತರು ಈ ಒಂದು ಕರ್ನಾಟಕದಲ್ಲಿ ಹೆಚ್ಚಿದ್ದಾರೆ ಎನ್ನುವಂಥದ್ದು ಮೊದಲಿಂದ ಸುಮಾರು 35 ವರ್ಷಗಳ ಹಿಂದೆಯೇ ನಾವು 80 ಲಕ್ಷ ಲಿಂಗಾಯತರಿದ್ದೀವಿ. ಈಗ ಅವಾಗ 36 ಕೋಟಿ ಭಾರತದ ಜನಸಂಖ್ಯೆ ಇತ್ತು. ಈಗ 130 ಕೋಟಿ ಭಾರತದ ಜನಸಂಖ್ಯೆ ಆಗಿರುವಂಥ ಈ ಒಂದು ಸಂದರ್ಭದಲ್ಲಿ ಜನಸಂಖ್ಯೆಯ ಅನುಗುಣವಾಗಿ ಲಿಂಗಾಯತರ ಸಂಖ್ಯೆಯು ಹೆಚ್ಚಾಗೋದು ಸ್ವಾಭಾವಿಕ. ಆ ಒಂದು ಹಿನ್ನೆಲೆಯಲ್ಲಿ ಲಿಂಗಾಯತರ ಒಂದು ಜಾತಿ ಗಣತಿ ಅದು ಸಮರ್ಪಕವಾಗಿಲ್ಲ ಅಂತಲೇ ಈ ಸಂದರ್ಭದಲ್ಲಿ ಹೇಳಬೇಕು.
ಏನಾದರೂ ಎಲ್ಲ ಮಠಾಧೀಶರು, ಈ ಲಿಂಗಾಯತ ಮಠಾಧೀಶರು ಏನಾದ್ರು ಈ ಸಂಬಂಧಪಟ್ಟಂತೆ ಏನಾದ್ರು ಸಭೆ ಗಿಭೆ ಏನಾದ್ರು
ಇನ್ನೂ ಅವರು 17ನೇ ತಾರೀಕಿಗೆ ವಿಶೇಷ ಸಚಿವ ಸಂಪುಟದ ಸಭೆಯನ್ನು ಕರೆದು ಆ ಮೂಲಕ ತೀರ್ಮಾನವನ್ನು ಅವರು ಹೇಳಬೇಕಾಗಿರೋದ್ರಿಂದ ಈಗಲೇ ನಾವು ಯಾವುದೇ ಒಂದು ನಿರ್ಣಯಕ್ಕೆ ಬರುವುದು ಸಾಧ್ಯ ಆಗೋದಿಲ್ಲ. ನಂತರ ನೋಡೋಣ ಅದು ಏನು ಬರ್ತದೆ. ಸಮಾಜದಲ್ಲಿ ಅನೇಕ ಜನ ಗಣ್ಯ ವ್ಯಕ್ತಿಗಳಿದ್ದಾರೆ, ಸಾವಿರಾರು ಜನ ಮಠಾಧಿಪತಿಗಳಿದ್ದಾರೆ. ಲಿಂಗಾಯತ ಮಠಾಧಿಪತಿಗಳಿಗಾಗಿ ಒಂದು ಪ್ರತ್ಯೇಕವಾಗಿರುವಂಥ ಒಂದು ಒಕ್ಕೂಟ ಇದೆ. ಅವರೆಲ್ಲರೂ ಕೂಡಿ ತೀರ್ಮಾನಿಸಬೇಕಾಗಿರುವಂಥದ್ದು, ಯಾವುದೇ ಒಬ್ಬ ವ್ಯಕ್ತಿ ಈ ವಿಷಯದಲ್ಲಿ ಮಾಡುವಂಥದ್ದಲ್ಲ. ಇದು ಸಮಾಜದ ಹಿತದೃಷ್ಟಿಯಿಂದ ಎಲ್ಲರೂ ಕೂಡಿ ಕೈಗೊಳ್ಳಬೇಕಾಗಿರುವಂಥ ನಿರ್ಣಯ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಈಗ ಅದೇ.